ಲಜ್ಜೆಗಿಡಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ವನದ ರಕ್ಷಣೆಯಲ್ಲಿದ್ದವು ವನಪಾಲಕ ಅಲ್ಲಿರಬೇಕಾದ ನೀನು ಯಾಕೆ ಬೊಬ್ಬೆ ಹಾಕ್ತಾ ಇದ್ದೀಯ ಇಲ್ಲಿ ಬಂದು?
ಆ! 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 ಖಳಕುಲ ಚಿಲಕನೇ, ಕಕ್ಕಸ ಕುಲ ಉದ್ಧಾರಕನೇ, ಹೆಬ್ಬಂಡೆ ತನೆಯನೇ, ವಾಯುಸುತ ಪುತ್ರನೇ, ಗಟ್ಟದ ಗುಜ್ಜನೇ, ವಿದ್ಯಾಧರಣಿ.
ಆ ಆ? ಆ? ನಿನ್ನ ಅಪ್ಪನೇ ಏನ್ ತಲೆ ಹಾಳಾಗಿದೆಯಾ?
ಏನು
ಒಂದಾದ್ರೂ ನನಗೆ ಸಂಬಂಧಪಟ್ಟದ್ದು ಹೇಳಿದ್ದೀಯ ನೀನು?
ಮತ್ ನಿಮ್ಗೆ ಸಂಬಂಧಪಡುತ್ತೆ ಒಡೆಯ?
ಯಾವ್ಯಾವ್ದು ಹೇಳಿದೆ ಹೇಳಿ ಈಗ? ಹ್ಮ್.
ಪ್ರತಿ ದಿವಸ ನಾನು ನೋಡ್ತಾ ಇದ್ದೆ, ನೀವು ಬರುವಾಗ ಈ ರಕ್ಕಸರ ಒಡ್ಡೋಲಗ ಕೊಡುವ ಕ್ರಮ ಉಂಟಲ್ಲ, ಆಗ ನಮ್ಮವರೆಲ್ಲ ಹೊಗಳು ಭಟ್ರು ನಿಮ್ಮನ್ನು ಹೊಗಳುದು.
ಹಾ. ಹ್ಮ್. ಹಾ. ಹಾ. ಹ್ಮ್.
ನಾನು ದಿವಸ ಲೆಕ್ಕ ಹಾಕುದು, ಒಂದಲ್ಲ ಒಂದು ದಿವಸ ನಾನು ಒಂದು ಹೊಗಳಿ ಸಂಬಳ ತಕ್ಕಂಡದಕ್ಕೆ ಸಾರ್ಥಕತೆ ಆಯಿತು ಅಂತ ನಿಮ್ಮ ಬಾಯಿ ಹೇಳಿಸ್ಕೊಳ್ಬನ್ನೋ ಉದ್ದೇಶದಿಂದ ನಾನು ಆಸೆ ತೀರಿಸ್ಕೊಂಡ್ಬಿಟ್ಟೆ ಇವತ್ತು.
ಹಾ. ಹ್ಮ್. ಹಾ. ಹ್ಮ್. ಹ್ಮ್. ಇಲ್ಲ, ಸಾರ್ಥಕತೆ ಆಯಿತು ಅಂತಲ್ಲ, ಇಷ್ಟು ವರ್ಷ ಕೊಟ್ಟು ಸಂಬಳ ಪೂರ್ಣ ಹಿಂದೆ ಕೊಡುವಂತಿರ್ಬೇಕೀಗ.
ಹಾ ಹಾ
ಅಧಿಕ ಪ್ರಸಂಗಿ ಏನೇನೆಲ್ಲ ಹೇಳಿದ್ರೆ ಸಂಬಳ ಕೊಡ್ತಾರೇನ?
ನೋಡಿ, ನೀವು ಹಾಕೊಳ್ಬೇಕಿದ್ರೆ ವಿಚಾರ ಮಾಡಬೇಕು.
ಹಾ.
ಇವು ಏನು ಹೇಳ್ತಾ, ಏನು ಮಾಡ್ತಾ, ಹ್ಯಾಂಗ್ ನಿಂತ್ಕಂತ, ನಿಮ್ಗೆ ಏನು ಗೊತ್ತುಂಟು?
ಹಾ. ಹಾ. ಗೊತ್ತ
ದನ ಆರಾಯ್ತು ಅಂತ ಹೇಳ್ಬಿಟ್ರೆ ಆಯ್ತಾ ಹೊಡಿಯ.
ಅದಲ್ವಾ?
ಅದೆಲ್ಲ ಜಾಗ್ರತೆ ಮಾಡಿ ನೀವು ಮಾಡ್ಕೋಬೇಕು.
ನೀನಿಷ್ಟು ಹೊರಕು ಬಾಯಿ ಅಂತ ನಮಗ್ ಗೊತ್ತಾಗ್ತದ?
ನೀವು ನೀವು ಸುಮ್ಮನೆ ಅದೆಲ್ಲ ನೋಡ್ಕೊಳ್ಬೇಕು.
ಹೇಳಿಕೆ.
ಆದರೆ ಯಥಾರ್ಥ ಕೇಳುದ, ನಾನು ಈ ವಿಭಾಗಕ್ಕೆ ಬಂದವಲ್ಲ, ನನ್ನ ಕೆಲಸ ಮಾಡ್ಕೊಂಡು ಹೋಗುವ.
ಹಾ. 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 ಹೋಗ್ಬೇಕಿತ್ತು.
ಇವತ್ತೇ ಹೊಗಳತ್ ನಾನು.
ಹಾ ಹಾ.
ಯಾಕೆ?
ಯಾಕೆ?
ಅನ್ನ ಕೊಟ್ಟವರಲ್ವ, ಒಂದ್ ದಿವಸ ಆದ್ರೂ ಒಂದು ಋಣ ತೀರ್ಕೊಳ್ಳ.
ಹಾ, ಆ ಒಂದು ಅಭಿಮಾನ.
ಆ ಅದಕ್ಕೆ ಕಕ್ಕಸ ಕುಲ ಉದ್ಧಾರಕನೇ
ಹಾ. ರಕ್ಕಸ ಕುಲ ಉದ್ಧಾರಕನೇ, ಅದನ್ನು ನೀವು ಉದ್ಧಾರ ಮಾಡ್ತಾ ಹೋಗು.
ನಾನು ಅಲ್ಲ, ನಿಮ್ಮ ಬಗ್ಗೆ ಹೇಳಿದ್ದು
ರಕ್ಕಸ ಕುಲ ಉದ್ಧಾರಕ,
ಖಳಕುಲ ಚಿಲಕನೇ,
ಅದು ನೀನು ಬಾಯಿಗೆ ಹಾಕ್ಬೇಕು ಮೊದಲು. ಖಳ ಕುಲ ತಿಲಕನೇ. ಆ
ಹೆಬ್ಬಂಡೆ ತನೆಯನೇ.
ಏ ಮೂರು ಕಾಸ್ನವನೇ, ಹಿಡಿಂಬ ತನಯನೇ, ಆ ವಾಯು ಸುತ ಸುತನೇ.
ಎಂತದ್ದು? ಹಾ, ಅದೇ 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 ವಾಯುಸುತ ಪುತ್ರನೇ, ಒಳ್ಳೆ ಅಪ್ಪನ ಜಗತ್ತು ಮಗನೇ.
ನಿನ್ನದ್ದೆಲ್ಲ ನನಗ್ಯಾಕೆ ಹೇಳ್ತಾ ಇದ್ದೀಯೋ?
ನಿಮ್ದೇ ಅದು. ಎಲ್ಲರಿಗೂ ಗೊತ್ತುಂಟು ಇಲ್ಲಿಯವರೆಗೆ.
ಏನಂತ?
ಅಪ್ಪಯ್ಯ ಯಾರು, ಏನು, ಆ ಅಪ್ಪನ ಮಗ ನೀವೇನು?
ಹೌದು ಹೌದು. ಮತ್ತೆ ನೀನು ಹೇಳಿದ್ ನನಗೆ ಸಂಬಂಧ ಪಡುವುದು ಹೇಗೆ?
ಒಳ್ಳೆ ಅಪ್ಪನ ಅದೇ ಮತ್ತೆ ನಾಳಿದ್ದು.
ಹಾ, ಒಳ್ಳೆ ಮಗನೇ. ನೀನ್ ನಿನ್ ಸುದ್ದಿ ಹೇಳ್ದಲ್ಲ, ನಾ ಯಾವಾಗಲೂ ನಿನಗೆ ಹೇಳುವುದು, ಇವತ್ತು ನನಗೆ ಹೇಳು.
ಅಲ್ಲ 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 ಇಲ್ಲ ಇಲ್ಲ ಇಲ್ಲ, ಅದೇ ಅದೇನ ಇನ್ ಮುಂದಾಯ್ತು. ಆಗಿದ್ದು ನಿಮ್ದೇ ತಪ್ಪು ಒಡೆಯ.
ಹಾ ಹಾ, ನಾನು ನಿನಗೆ ಹೇಳಿದ್ದು
ಹ್ಞೂ, ನಂಗಾಗ ನೆನಪಿಲ್ಲದೆ ಅದೇ ಸಾಹಿತ್ಯ ಬಂದೋಯ್ತು.
ಸರಿ ಬಿಡು.
ಹಾ, ಓ ವಿದ್ಯಾಧರಣಿ
ಹಾ, ಓ ಪುಣ್ಯಾತ್ಮ, ಯಾರದು?
ರಕ್ಕಸರೆಲ್ಲ ಹುಟ್ಟಿದ ಕ್ಷಣ ಏನ್ ಮಾಡ್ತಾರೆ?
ಹಾ ಹಾ ಹ್ಮ್
ನೇರ ವರ ಪಡ್ಕೊಳ್ಬೇಕು ಅಂತ ಯಾವುದು ವಿದ್ಯೆ ವಿದ್ಯೆ ಅದ್ರ ಬಗ್ಗೆ ಲಕ್ಷ್ಯ ಕೊಡದೆ ಹೋಗಿ ವರ ಪಡ್ಕೊಂಡು ಸತ್ತೋದವ್ರೇ ಹೆಚ್ಚು ನಮ್ಮಲ್ಲಿ.
ಹೊರಗೆ ಹೋಗ. ಹ್ಮ್ ಹ್ಮ್ ಹ್ಮ್
ವರ ತಗೊಂಡವ್ರು ಯಾರು ಹೆಚ್ಚು ಕಾಲ ಉಳಿಲಿಲ್ಲ.
ಬದುಕಲಿಲ್ಲ.
ಆದ್ರೆ ಆ ಮಟ್ಟಿಗೆ ನೀವು ನೀವು ವರದ ಬಗ್ಗೆ ತಲೆ ಕೆಲ್ಸ್ಕೊಳ್ಳೇ ಇಲ್ಲ.
ಹಾ, ಸ್ವಯಂ ಸಾಮರ್ಥ್ಯದಿಂದ.
ಹಾ, ಏನಿದ್ರು ವಿದ್ಯೆ ಬುದ್ಧಿ ಅದೆಲ್ಲ ಕಲ್ತ್ರಿ.
ಹಾ, ಹಾಗಾಗಿ ವಿದ್ಯೆಯನ್ನ
ಹಾಗೆ ರಕ್ಕಸರಲ್ಲಿ ಹಾ ವಿದ್ಯಾಧರ ಅಂತ ಹೇಳಿದ್ದ ಹಾಗೆ ಹಾಗೆ ಒಡೆಯ, ನಾವೊಂದಲ್ಲ ಒಂದಲ್ಲ ತಗೊಂಡು ನಿಮ್ಮನ್ನು ಹೊಗಳದ್ದು ಹೌದು.
ಧರಿಸಿದವ. ಆ ಆ ಏನು ಉದ್ದೇಶ ಹೇಳು.
ಆದ್ರೆ ಈಗ ನಾವು ಬಂದದ್ದು ಯಾಕೆ ಅಂತ ಗೊತ್ತಾಯ್ತಾ? ಆಲಿಸಬೇಕು.
ಕೇಳು ಕೇಳು ಶೀಲ ನೀನಲಿದ ಕೇಳು ಕೇಳು ಶೀಲ ನೀನಲಿದು
ಕೇಳು
ಕಳಕುಲ ಶೀಲ ನೀನಲಿದು
ಶೀಲಾ ನೀ ಹೊಲಿದು
ನೀ ಅದನ್ನೇ ಮಾಡುವುದು ಒಳ್ಳೆಯದು.
ಎಂತದ?
ಒಲೆದು.
ಹಾ ಹಾ ಹಾ.
ಹಾ,
ಕೇಳು ಕೇಳು ಶೀಲ ನೀನಲಿದು ಶೀಲ ನೀನಲಿದು ಕರಕುಲ ಶೀಲ ನೀನಲಿದು ಬೇಳುವೆ ನಾಪೊಸ ವಾರ್ತೆಯ ನೊಂದು ನಾಪೊಸ ಲೀಲೆಯ ಲಾಲಿಸ ಕೇಳು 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 ಶೀಲ ನೀನೊಲಿದು ಒಲಿದು
ಹ್ಮ್ ಏನು ಹೇಳು?
ಓ ಒಡೆಯ ಕೇಳು,
ಏಯ್, ಏನು ರೋಗ ಹಿಡಿತು ನಿನ್ನ ಬಾಯಿಗೆ?
ಆ ಶಬ್ದವೇ ಸಿಕ್ಕುವುದಿಲ್ಲ ನನಗೆ.
ಕಳ್ಳಕುಲ
ಆ ಕೋಳಿಕಲ್ಲ
ಉಳಿಕಳ್ ನೀನು,
ಎಂಥದ್ದು
ಅದು ಯಾರಿಗೂ ಗೊತ್ತಿಲ್ಲ ನೀನು ಅದಂತ.
ಯಾವುದು ಒಡೆಯ?
ಕಳ್ಳಕುಲ.
ಶೀಲಾ ನೀ ಹೊಳ್ಳಿತು
ಓ ಪುಣ್ಯಾತ್ಮ, ಶೀಲ ನೀ ಒಲಿದು.
ಅಂದು ನಾನಾಡುವಂತ ಮಾತನ್ನು ತಾವು ದಯವಿಟ್ಟು ಆಲಿಸಬೇಕು, ಹಾಗೆ ನಮ್ಮನ್ನು ಪಾಲಿಸಬೇಕು.
ಆ ಆ ಸರಿ. ಹ್ಮ್ ಹ್ಮ್ ಆ ಆ ಹ್ಮ್ ಆ ಆ ಹೋಗ್ಬೇಕಿತ್ತು.
ಒಡೆಯ, ನಿಮ್ಮ ಅಪ್ಪನ ಅಪ್ಪಣೆಯಂತೆ ನಾನು ಉಪವನದಲ್ಲಿ ಕಾದ್ಕೊಂಡು ಕೂತಿದ್ದೆ. ನನ್ನ ಕೆಲಸ ಮುಗೀತು, ನಾ ಮನೆಗೆ ಹೋಗಬೇಕು. ಹೋಗ್ಬೇಕಂದ್ರೆ ಮತ್ತೊಬ್ಬ ಬರ್ಬೇಕಲ್ಲ, ಬರ್ಲೇ ಇಲ್ಲ ಇವತ್ತು.
ಹಾ, ಅವ ಬರ್ಲಿಲ್ಲ. ಹಾ ಹಾ, ತಡ ಮಾಡಿದ್ದ ಬರ್ಲೇ ಇಲ್ಲ.
ಅವ ಎಂತಕಪ್ಪ ಬರ್ಲಿಲ್ಲ ಅವ, ನಾ ಮಾತಾಡುವಾಗಿಲ್ಲ.
ಹಾ ಹಾ, ಸರಿ.
ಅದು ಎಂತ ಕತೆ ಅಂತ ನಂಗೂ ಗೊತ್ತಿಲ್ಲ. ಇನ್ನು ನಾಳೆ ಗೊತ್ತಾದಿತ್ತು ಯಾಕೆ ಬರಲಿಲ್ಲ ಅಂತ.
ಆ
ಹಾಗಾಗಂತ ನನಗೆ ಬಿಟ್ಟು ಹೋಗ್ಲಿಕ್ಕೆ ಗತಿ ಇಲ್ಲ, ನನ್ನ ಕೆಲಸ ಮುಗ್ದಿದೆ.
ಆ ಆದರೂ
ಆದರೂ ನಾ ಕೂತಲ್ಲೇ ಕೂತ್ಕೊಂಡು ಉಪವನ ಕಾದ್ಕೊಂಡಿದ್ದೆ ನಾನು.
ಹಾ ಆ ಹ್ಮ್ ಏನು?
ಹಾಗೆ ನೋಡ್ತಾ ಇದ್ದಾಗ ಒಂದು ವಿಚಿತ್ರ ನಡೆದೋಯ್ತು. ಚಿನ್ನ ನೋರ್ವಾನೋ ಬಂದು ನಾನು
ಹೆಣ್ಣನು ಕರಕೊಂಡು ಚಿನ್ನನೋರ್ವನು ಬಂದು ಚಿನ್ನನೋರ್ವನು ಒಂದು ಚಿನ್ನನೋರ್ವನು ಒಂದು ಹೆಣ್ಣನು ಕರಕೊಂಡು ಹೆಣ್ಣನು ಕರಕೊಂಡು ಹೆಣ್ಣನು ಕರಕೊಂಡು ಬಣ್ಣವ್ಯೂರ ನಿನ್ನ ಗರುವದೋಳಿಂದು ಉರುವದಿ ಉರುವದೋಳಿಂದು ಬಣ್ಣವ್ಯೂರ ಚಿನ್ನ ಗರುವದೋಳಿಂದು ಚಿನ್ನನೋರ್ವನು ಒಂದು ಹೆಣ್ಣನು ಕರಕೊಂಡು ಕರ್ಕೊಂಡು ಕರ್ಕೊಂಡು ಕರ್ಕೊಂಡು
ಒಡೆಯ, ಹೀಗೆ ನಾನು ಕೂತ್ಕೊಂಡಿದ್ದೆ.
ಹ್ಮ್ ಹ್ಮ್ ಏನು?
ಆಶ್ಚರ್ಯ ಒಡೆಯ, ಒಬ್ಬ ಸಣ್ಣ ಹುಡುಗ, ಹೆಣ್ಣು ಸರಿ ಪ್ರಾಯದವಳು.
ಆ ಆ ಸಣ್ಣ ಹುಡುಗ, ಹೆಣ್ಣು ಹಾ, ನೀನೇ ಮಾಡಿ ಸಾಯಿ.
ಹುಡುಗ ಸಣ್ಣವ, ಸರಿ ಪ್ರಾಯದವಳು. ನೀವೇ ಅಂದಾಜು ಮಾಡಿ. ಹಾಗಲ್ಲ ಒಡೆಯ, ಥೋ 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 ಹಾಗಲ್ಲ.
ಯಾವುದೋ ಹೆಣ್ಣು ನಾವು. ಹಾ,
ಯಾವ್ಯಾವುದೋ ಹೆಣ್ಣಿಗೆಲ್ಲ ನಾನು ನಿಮ್ಮ ಹತ್ರ ಹಾಗೆ ಹೇಳ್ತೀನ.
ಮತ್ತೆ ಯಾವ ಹೆಣ್ಣು ನೋಡು?
ಹುಡುಗ ಸಣ್ಣವ, ಹೆಣ್ಣು ಸರಿ ಪ್ರಾಯದವಳು.
ಹುಡುಗ ಸಣ್ಣವ, ಪ್ರಾಯ ಸಮರ್ಥ ಹೆಣ್ಣು.
ಅಂದಾಜು ಮಾಡಿ ಅಂದ್ರೆ ನಮ್ಮ ಉಪವನದ ಭಾಷೆ ಅದು.
ಆಲೋಚನೆ ಮಾಡು.
ಹಾ, ನೀವು ಅವ್ರ ಬಗ್ಗೆ ಪ್ರಕರಣದ ಬಗ್ಗೆ ಆಲೋಚನೆ ಮಾಡಿ.
ಹಾ ಹಾ
ಹಾ, ರಥ ಏರ್ಕೊಂಡಿದ್ದಾರೆ. ಏನ್ ಮಾವನ ಮನೆಗೆ ಬಂದ ಬಂದ್ರು.
ಹಾ
ನಾನು ಎಂತಕಪ್ಪ ಇಷ್ಟು ಹೀಗೆ ಓದ್ತಾ ಇದ್ದಾರೆ.
ಹಾ ಹಾ
ನಮ್ಗೆ ಈಗೀಗ ಒಂದು ನಿಮ್ಮೆ ವ್ಯಾಪಾರ ಹೇಳುವುದು, ಮನುಷ್ಯರು ಬಂದ್ರೆ ನಾವು ಮೊದಲಿನಷ್ಟು ಹೊಡೆತ ತಗೊಳ್ಳೋದಿಲ್ಲ.
ಹ್ಮ್ ಹಾ ಹಾ, ಯಾಕೆ?
ನಿಮ್ಮ ಅಪ್ಪಯ್ಯ
ಹಾ ಹಾ ಹಾ
ಕೊನೆ ಮತ್ತೇನಾದರೂ ನಮ್ಮ ಗ್ರಾಚಾರ ಅಂತ ನಾವು ಹಾ ಹೀಗೆ ಮೊದಲೇ ಅವ್ರು ಕಂಡ್ರೆ ಆಗುದಿಲ್ಲ ನಮ್ಗೆ.
ತೊಂದರೆ ಆಗಬಾರ್ದು. ಆ ಒಂದು ರೀತಿಯ ಸಂಬಂಧ. ಹಾ ಹಾ
ಹಾಗಾಗಿ ನಾನು ಸ್ವಲ್ಪ ಸುಮ್ಮನೆ ಹಾಗೆ ಕೂತ್ಕೊಂಡಿದ್ದೆ.
ಹಾ
ಅಷ್ಟೊತ್ತಿಗೆ ಹುಡುಗ ಬಂದು ಅವ್ನು ತಡ ಮಾಡಲಿಲ್ಲ, ಆಚೆ ಈಚೆ ನೋಡ್ತಿದ್ದ.
ಹಾ ಹಾ
ಯಾಕೆ ಇವು ಏನ್ ಮಾಡ್ತಿದ್ದ ಅಂತ ವಿಚಾರ ಮಾಡುವ ಹೊತ್ತಿಗೆ ಜ್ವಯ್ಯ ಬಿಟ್ಟ ಬಾಣ.
ಹಾ ಹಾ ಬಾಣ ಎಲ್ಲಿಗೆ?
ಹೌದು, ಅದು ಗಳಿತ ಹಣ್ಣು ಇತ್ತಲ್ಲ, ಆ ಕೊಂಚಲಿಗೆ ಬಿಟ್ಟ, ಬಿತ್ತು.
ಹಾ ಆ ಗೊಂಚಲಿಗೆ. ಹಾ ಹಾ ಆ ಏನೋ ಹೊಟ್ಟೆಪಾಡು, ಹಸಿವಾಗಿರಬಹುದು.
ಹುಡುಗ ಅಲ್ವಾ, ಹಾ ಹಣ್ಣು ತಿನ್ನೋದು ಹೇಗೋ ಅದು ಗಳ್ತಿತ್ತು, ಬೀಳ್ತಿತ್ತು, ಅವ್ನು ಹೊಡೆದಂಗೆ ಸುಮ್ಮನಿದ್ದೆ.
ಹಾ ಸರಿ.
ಅದು ತಿನ್ನಲಿ.
ಹಾ ಏನು ಮಾಡಿದ?
ಎರಡನೇ ಬಾರಿ ಏನ್ ಮಾಡ್ದೆ ಗೊತ್ತಾ? ತಲೆಗೆ ಹೊಡೆಯಲಿಲ್ಲ, ಬುಡಕ್ಕೆ ಹೊಡೆದ.
ಹಾ ಮರದ ಬುಡಕ್ಕೆ.
ಬುಡಕ್ಕೆ ಒಂದೇ ಬಾಣಕ್ಕೆ ಎಂತ ಮರ ಅಂತಿದ್ದು, ಇಡೀ ಮರ ಅಡ್ಡಿ ಬಿತ್ತು.
ಹಾ ಅಷ್ಟೊತ್ತಿಗೆ ನೀ ಏನು ಮಾಡ್ತಿದ್ದೆ?
ಎದ್ದೆ ನೋಡಿ, ಥಟ್ ಹೋಗ್ಲಿ ಬಿಡಿ.
ಹಾ ಹಾ ಹಾ
ಯಾಕೆಂದ್ರೆ ಆ ಮರ ಯಾವುದು ಏನಾಗಿತ್ತು ಎಲ್ಲರೂ ಗೊತ್ತಿತ್ತು ನನಗೆ.
ಹಾ
ನೋಡ್ಲಿಕ್ಕಷ್ಟು ಹೊರಗಿನ ಮರ ಬಿಟ್ಟರು ಒಳಗೆ ಎಂಥದ್ದು ಇಲ್ಲ ಅಂಥದ್ದಲ್ವಾ, ಒಂದು ಹೋಯ್ತು ಅಂತ ಲೆಕ್ಕ ಹಾಕಿದೆ.
ಹಾ ಆದ್ರಿಂದ ಹಾ ಸರಿ.
ಈಚೆ ಕಡೆ ಗಂಧದ ಮರ ಇತ್ತು, ಅದಕ್ಕೂ ಹೊಡೆದ.
ಹಾ ಹಾ
ಆಗ ನನಗೆ ಬೆಂಕಿ ಬಿದ್ದೋಯ್ತು.
ಹಾ
ನಿಜವಾಗಿ ಚಂದನ ಗಂಧ ಇಂಥ ಶ್ರೇಷ್ಠ ಮರ ಎಷ್ಟು ವರ್ಷದಿಂದ ಬೆಳೆಸಿದ್ದು ನಾವು, ಅದು ನಿಮಗೆ ನಾವು ತೋರಿಸ್ಬೇಕು ಅಂತಲೇ ಜಾಗ್ರತೆ ಮಾಡಿದ್ದು.
ಹ್ಮ್ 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 ಹಾ
ಹೊಡೆದು ಕೇಳಕ್ಕಿದ್ದೆ ನನಗೆ ಸಿಟ್ಟ ಬಂದು ಹೋಗಿ ಅವನು ತಡೆದು ಜೋರದೆ.
ವಾಗಿ ಹಾ ಹಾ ನೀ ಬಿಡ್ಲಿಕ್ಕಿಲ್ಲ ಬಿಡು.
ನಾನು ಬಿಡ್ಲಿಕ್ಕೆ ನಾನು ನಿಮ್ಮನ್ನ ತಿಂದವ.
ನನ್ನ ಅನ್ನವನ್ನ ತಿಂದವ.
ಹಾ ಮ ಇಂಥದ್ದೆಲ್ಲ ನೋಡ್ಕೊ ಸುಮ್ಮನೆ ಕೂತ್ಕೊಳ್ತಾ.
ಛೇ, ನಷ್ಟ ಆಗ್ತಾ ಇರುವಾಗ.
ಹಾ ಮತ್ತೆ ಹೋಗಿ ನಾ ಜೋರದೆ, ನೀನು ಹಣ್ಣು ಕೊಯ್ಕೊಂಡು ತಿನ್ನು, ಯಾಕೆಂದ್ರೆ ಅದು ಬಿದ್ದು ಹೋಗುವುದು ಪ್ರಶ್ನೆ ಬೇರೆ.
ಆ ಹಾ ಹಾ ಹಾ
ನೀ ಅದು ಮಾಡ್ತಿ, ಈ ಕೆಲಸ ಯಾಕೆ ಮಾಡಿದೆ ಅಂತ ಮಾತಿ ಮಾತು ಬೆಳೀತು, ಜೋರಾಯ್ತು, ಪೆಟ್ಟಿ ಪೆಟ್ಟು, ಹೊಯ್ಕೈ ಮಾರಾಮಾರಿ ಜಟಾಪಟಿ, ಒಂದೆರಡು ಎಲ್ಲ ಆದದ್ದು.
ಹಾ ಕೇಳಿ. ಹಾ ಹಾ ಹೊಡೆದಾಟ.
ಅಯ್ಯೋ ಜೋರಾಯ್ತು.
ಹಾ ಹಾ
ಅವ ಉಂಟಲ್ಲ, ಎತ್ತಿದ ಕೈಗೆ ಅವನು ಮುಸುಡು ಒಡೆಯುವಂತ ಒಂದು ಕಿರ್ಚಿ ಕೊಟ್ಟೆ.
ಏನು ಬಿಡು, ಹೊಡೆದ ಮೇಲೆ ಅವ ಎದುರಿಗಿದ್ದವ ಬೀಳುವುದು.
ಪೆಟ್ಟು ಬಿದ್ರೆ ಮುಗೀತು ಅವನ ಕತೆ.
ಆ ಬೀಳುವುದು ಕಷ್ಟ ಅಷ್ಟೆ.
ಅಷ್ಟ್ರೊಳಗೆ ನಾನು ರಾಬಕ್ಕ ಬಿಟ್ಟ ಕೆನ್ನೆಗೆ.
ಇನ್ನು ಪೆಟ್ಟ ಅವನಿಗೆ ಬೀಳಲಿಲ್ಲ.
ನಂದು ಹೋಗ್ತಾ ಉಂಟು, ನಾವು ಕೈ ಎತ್ತದ್ದೇ ಗೊತ್ತಿಲ್ಲ, ನಮ್ಗೆ ಬಿದ್ದಾಯ್ತು.
ಅಷ್ಟರೊಳಗೆ ಅವನದ್ದು ಬಿದ್ದಾಯ್ತು. ಹಾ ನಿನ್ನ ವೇಗ ಕಡಿಮೆ ಆಯ್ತು.
ಗಿರ್ರನ್ನು ಒಂದು ಸುತ್ತ ಬಂದೆ.
ಹಾ ಎಲ್ಲಿ ಅವನ?
ಚಂದ್ರ ಅಲ್ಲ, ನಾ ತಿರ್ಗದ್ನಲ್ಲ, ಒಂದೇ ಪೆಟ್ಟಿಗೆ ನಂಗೆ ಚಂದ್ರಲೋಕಕ್ಕೆ ಹೋಗಿ ಬಂದಂಗ ಆಯ್ತು.
ಹಾ ಚಂದ್ರ ದರ್ಶನ ಆದ ಹಾಗೆ. ಹಾ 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 ತಲೆ ಗಿರ ಗಿರ.
ಗಿರ್ರಂತ ಆದ್ರೂ ಸಾವರಿಸಿಕೊಂಡು ನಿಂತು ಎಡಕ್ಕಿನ ಕೈ ಎತ್ತದೆ.
ಹಾ ಹಾ
ಎತ್ತುದ್ರೊಳಗೆ ಬಲ ಕೆನೆ ಪಾಟಾಲ ಬಿಟ್ಟ.
ಮತ್ತೆ ಹಾ
ಆ ಸೇಟ ಬಂತು ನೋಡಿ, ಪಕ್ಕ ನಿಮ್ ನೆನಪಾಯ್ತು.
ಹಾ ಯಾಕೆ?
ಇಲ್ಲ, ನಾನು ಸೋತ್ರೆ ನನ್ನ ಸೋಲಲ್ಲ,
ಮರ್ಯಾದೆ ಪ್ರಶ್ನೆ ಮಹಾರಾಜರದ್ದು.
ನಿಮ್ಮ ಮರ್ಯಾದೆ.
ಆ
ಲೆಕ್ಕ ಹಾಕಿ ಅಲ್ಲಿಂದ ಓಡೆ ನೋಡಿ.
ನೀವು ಸತ್ತೋಗಲು ನನ್ನ ನೆನಪು ಮಾಡ್ಕೊಂಡು ಓಡುವುದ?
ನಂಗೆ ನೀವು ನೆನಪಾಯ್ತು ನಂಗೆ. ಹಾಗಲ್ಲ, ಅಯ್ಯೋ ಅದಲ್ಲ, ಓಡೋಗಿ ದೂರ ನಿಂತ್ಕೊಂಡು ಆಯ್ದ ಗುಂಡು ಕಲ್ಲನ್ನು ಕೈಗೆ ತಕೊಂಡೆ, ರಾಯ್ಯ ಬಿಟ್ಟೆ.
ತಿರುಗಿ ನಿಲ್ಲಬೇಕಿಲ್ಲ. ಹಾ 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 ಹಾ
ಆ ಹೋಗು ರಭಸಕ್ಕೊಂದು ಬಂದು ಶಬ್ದ, ನಿಜವಾಗಿ ನೀವು ಹೊಡೆದ್ರು ಆ ರೀತಿ ಶಬ್ದ ಬರ್ಲಿಕ್ಕಿಲ್ಲ.
ಹಾ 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 ಅದ್ರ
ನಾನಷ್ಟು ರಭಸವಾಗಿ
ಅಲ್ಲ, ಹೊಡೆದಾಗ ಬಂದದ್ದು ಕಲ್ಲು ಹೋದ ಶಬ್ದವೇ.
ಆ ರಾಯ್ಯ ಹೋಗಿ ಇವನ ತಲೆ ಚೂರಾಗಿ ಹೋಯ್ತು ಅಂತ ಲೆಕ್ಕ ಹಾಕದೆ
ಆ ಆ ರೀತಿ ಹೋದ್ರೆ ಹೋ ತಲೆ ಹೋಳೆ.
ತಾಗ್ಲೇ ಇಲ್ಲ. ತಾಗಿದ್ರೆ ಚೂರಾಗ್ತಿತ್ತು, ತಾಗ್ಲಿಲ್ಲ.
ಹಾ, ತಾಗ್ಲಿ
ಮಗ ಉಳ್ಕೊಂಡ, ಬಿಡಬಾರ್ದು.
ಹಾ, ನಿನ್ನ ದೋಷ.
ಮತ್ತೊಂದು ಕಲ್ಲು ಹೊಟ್ಟೆ ಬೀಸ್ದೆ ನೋಡಿ, ಈಗುಂಟಲ್ಲ ದಪ್ಪೋಯ್ತು,
ಆಗ ಹಾ ಆಗ ತಾಗ್ಲಿಲ್ಲ.
ಈಗ ದಪ್ಪೋಯ್ತು.
ಹಾ ಹಾ
ಇದು ಎಂತ ಮಾಡ್ರು ಆಗ್ಲಿಲ್ಲ ಅಂತ ಗೊತ್ತಾಯ್ತು.
ಹಾ
ನಿಂತಲ್ಲೇ ಒಂದು ಸಲ ಆಕಾಶದತ್ತ ಜಿಗದೆ ಹೋದೆ ಮೇಲೆ ನೋಡಿ.
ಹಾ ಏನು ಅದೇ?
ಆ ರಭಸವಾಗಿ ಮೇಲೆ ಹೋದವ ಕೆಳಗೆ ಬಂದೆ. ಬರುವಾಗ ಆಲೋಚನೆ ಏನು, ಹಾಗೆ ತಂದು ಎರಡು ಪಾದ ಅವನ ತಲೆ ಮೇಲೆ ಊರಿದ್ರೆ ಅವ ಅವನ ತಲೆ ಹೊಟ್ಟೆ ಒಳಗೆ ಹೋಗ್ಬೇಕು.
ಹಾ ಅವ ನೀರಸ. ಹಾ
ಆ ಕಲ್ಪನೆಯಲ್ಲಿ ಗೊಯ್ಯ ಕೆಳಗೆ ಬಂದೆ.
ಹಾ
ಅವನ್ ಕೆಳಗೆ ನೋಡ್ತಿದ್ದ ಮಾರೇರ, ನಾ ಹೇಗೆ ಮಾಡ್ರು ಅವನ ತಲೆ ಮೇಲೆ ಬೀಳ್ತೆ ಅಂತ ಬಂದೆ.
ಹಾ ಹಾ
ಇನ್ನೇನು ಬೀಳ್ಬೇಕು, ಪಕ್ಕನೆ ಸರ್ಕೊಂಡ.
ಆಗ ನೀನು
ಬಿದ್ದದ್ದು ಅಂದ್ರೆ ಹೇಗೆ ಅಂತೀರಿ ಒಡೆಯ?
ಹಾ
ಈ ಹಲಸಿನ ಮರದಿಂದ ಹಣ್ಣಾದ ಹಲಸಿನ ಹಣ್ಣು ಬೀಳೋದಿಲ್ವಾ? ಆ ರೀತಿ ಬಸಾಲ ಬಿದ್ದೆ.
ಹಾ
ಬಿದ್ದಲ್ಲಿಗೆ ಒಂದ್ ನೆನಪಾಯ್ತು, ಸೋಲು ಒಪ್ಪಬಾರ್ದು.
ಹಾ ಹಾ ಹಾ
ಸೋಲು ಒಪ್ಪಿದ್ರೆ ನನ್ನ ಮರ್ಯಾದೆ ಹೋಗುದಲ್ಲ, ನನ್ನ ಒಡೆಯನದ್ದು.
ಹಾ ಹಾ
ಅದಕ್ಕೆ ತಡ ಮಾಡಲಿಲ್ಲ, ಹೀಗೆ ತೆಗೆದು ಕೈ ಹಾಕ್ದೆ ಅಲ್ಲಿ.
ಎಲ್ಲಿ?
ಅಂದರೆ ನನ್ನ ಹತ್ರ ಬಿದ್ದಲ್ಲೇ ಉಂಟಲ್ಲ, ಅವನು ಒಪ್ಪಿಕೊಂಡ್ರೆ ನಾ ಸೋತಾಗೆ, ಸೋಲ್ಬಾರ್ದು, ವಿರೋಧಿಸಬೇಕು.
ಹಾ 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 ಹಾ
ಅಲ್ಲಿ ಸಿಕ್ಕಿ ತೆಗೆದ ಬಾಯಿಗೆ ಹಾಕಿ ಜಗದು ಅವನು ಮುಸುರಿ ಪುಜಕ್ ಹಾಕಿಬೇಕು ಅಂತ ನನ್ನ ಕಲ್ಪನೆ.
ಹಾ ಹೇಗಾದ್ರೂ ಅಪಮಾನ ಮಾಡಬೇಕು.
ಈ ಕೈ ಹಾಕಿದ್ದು ಹೌದು, ತೆಗೆದು ಬಾಯಿಗೆ ಹಾಕಿದೆ ಒಡೆಯ.
ಹಾ ಹಾ
ಪಾಪಿ ನಮ್ಮವರೆಲ್ಲ ದೂರ ಕೂತ್ಕೊಳ್ಳಿ ಹೇಳಿದ್ದೆ, ಒಳ್ಳೆಗೆಲ್ಲ ಕೂತ್ ಸತ್ತಿದ್ರೆ ಏನ?
ಹಾ ಹಾ
ತೆಗೆದ ಬಾಯಿಗೆ ಹಾಕ್ತೆ ಮೂಗು ಬಿಡ್ಲಿಕ್ಕೆ ಆಗುದಿಲ್ಲ,
ಓ ದೇವ್ರೇ,
ಕೆಟ್ಟ ವಾಸನೆ. ಅಯ್ಯೋ, ಬಾಯಿಗೆ ಹೋದದ್ದು ಮತ್ತೆ ಒಳಗೆ ಹೋಗ್ಬಾರ್ದಲ್ಲ.
ಬಾಯಿಗೆ ಹೋದದ್ದೇನಾಯ್ತು? ಹಾ
ಅವನ ಮುಖ ಕುಗಿಯುವಂತ ಹೀಗೆ ಮುಖ ತಕೊಂಡೋದೆ, ಮುಷ್ಟಿ ಕಟ್ಟು ಗುಡುಮ್ಮನು ಗುದ್ದುದ, ಪೂರ್ತಿ ಗುಡುಮ್ಮನು ಹೋಯ್ತು.
ಹಾ ಮುಖದ ಮೇಲೆ ಹೊಟ್ಟೆ ಒಳಗೆ
ಎಲ್ಲ ಒಂದು ಒಂದು ಹೊಟ್ಟೆಯಿಂದ ಬಂದದ್ದು ಹೊಟ್ಟೆಗೆ ಹೋಯ್ತು.
ಅದು ನಷ್ಟ ಆಗಿದೆ. ಬೇರೆ ಹೊಟ್ಟೆಯಿಂದ ಬಂದ ನಿನ್ನ ಹೊಟ್ಟೆಗೆ ಹೋಯ್ತು.
ಹೊಟ್ಟೆಗೆ ಹೋಯ್ತು.
ಹಾ ಹಾ
ಇನ್ನೆಂತ ಮಾಡುದು? ಇದು ಇದು ಹೀಗೆ ಮುಖ ತಗೊಂಡು ಹೋಗ್ಬಾರ್ದು, ಎಲ್ಲಾದ್ರೂ ನೀರಿದ್ರು ತೊಳ್ಕೊಂಡಾರು ಹೋಗುವಂತ ನೋಡಿದೆ.
ಹಾ ಹಾ
ನನ್ನ ಗ್ರಾಚಾರಕ್ಕೆ ಎಲ್ಲೂ ನೀರು ಸಿಗ್ಲಿಲ್ಲ.
ಹಾ
ಹೋದೇ ಬಾಯಿ ತಗೊಂಡು ನಿಮ್ಮ ಹತ್ರ ಮಾತಾಡ
ಛೇ ಛೇ ಛೇ, ಹೆಚ್ಚಿನ ದಿವಸ ಅದೇ ಬಾಯಿಲೇ ಬಂದಾಗೆ ನೀನು.
ಒಡೆಯ, ಈ ಸ್ಥಿತಿಯಲ್ಲಿ ನಿಮ್ಮನ್ನು ಕಾಣುವ ದುರ್ಭಾಗ್ಯ ನಂಗೆ ಬಂದೋಯ್ತು.
ತೊಂದರೆ ಇಲ್ಲ, ಅದು ಹೊಟ್ಟೆಗೆ ಹೋದಷ್ಟು ದೊಡ್ಡ ದೌರ್ಭಾಗ್ಯ.
ಆದರೂ ಆದರೂ ಒಂದುಂಟು, ನನಗೆ ನಮ್ಮವ್ರಿಗಾದ ಸ್ಥಿತಿ ನೋಡಿ ಇದಕ್ಕೂ ಹೆಚ್ಚಿನ ಮಾಡದೆ ನೀವು ಬಿಡುವುದಿಲ್ಲ ಅಂತ ನಂಗೆ ಗೊತ್ತುಂಟು.
ಹಾ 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 ಅವನಿಗೆ ಅವನಿಗೆ ಹಾ
ಹೌದು, ಅವನಿಗೆ ಒಂದು ಏನಾದ್ರೂ ವ್ಯವಸ್ಥೆ ಮಾಡಬೇಕು ಒಡೆಯ.
ಕುಲಾವಂತನಿರುವಂತಹ ಮಾನವ ಪಿಳ್ಳೆ ನಮ್ಮ ವನವನ್ನು ಅತಿಕ್ರಮಿಸಿ ವನವನ್ನು ನಾಶಗೊಳಿಸಿ ನನ್ನ ಆಳು ಮಗನಾದಂತಹ ನಿನ್ನ ಮೇಲೆ ಕೈ ಮಾಡಿದ್ದಾನೆ ಅಂತ ಆದ್ರೆ ಅವ ಹೊಡೆದದ್ದು ನಿನಗಲ್ಲ, ಪರೋಕ್ಷವಾಗಿ ನನ್ನ ಮೈ ಮೇಲೆ ಕೈ ಮಾಡಿದ ಹಾಗೆ.
ಹಾ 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 ಹೌದು. ಹೊಡೆದದ್ದು ಹಾ ನೋವಾದ ನನಗೆ,
ಆದರೂ ಸ್ವಾಭಿಮಾನ ನನಗೆ ಅಲ್ವಾ?
ನಿಮಗೆ ಹೌದು, ನೋವು ನನಗೆ,
ತೊಂದರೆ ಇಲ್ಲ, ಸುಧಾರಿಸಿ ಬೇಕಾದ ಔಷಧೋಪಚಾರದ ವ್ಯವಸ್ಥೆ ಮಾಡ್ತೇನೆ.
ತೊಂದರೆ ನಿಮ್ಗೆ ಆಗುವುದಿಲ್ಲ, ಅದು ಸುಧಾರಿಸಿದೆ, ಆದರೂ ಕಷ್ಟ.
ಎಣ್ಣೆ
ಹಾ ನೀವು ಯಾವಾಗಲೂ ಹೇಳ್ತಿದ್ರಿ ನಾ ಇವತ್ತು ಒಂದಿಷ್ಟು ಮಟ್ಟಿಗೆ ಅಂತ ಮಾಡುವಾಗೂ ಇಲ್ಲ, ನಾ ಬಿಟ್ಟಿದ್ದೆ ಭಾಳ ತಿಂಗಳಾಯ್ತು.
ಬೇಡ ಬಿಡು, ಅದೊಂದು ಮಾಡಿಸಿ ಮತ್ತೆ ಯಾಕೆ ಸುಮ್ಮನೆ ಮತ್ತೆ ಹೆಚ್ಚು ಮಾಡುವುದು?
ಅಲ್ಲ ನಾವು
ನೀ ಅದು ಮಾಡದೇ ಇದ್ರೂ ಒಂದು ರೀತಿ ಅದು ಮಾಡಿದವರಾಗೆ ಇರ್ತಿ.
ಅಲ್ಲ ಇವತ್ತಿನ ಮಟ್ಟಿಗೆ ಅಂತ ಮಾಡ್ಲಿಕ್ಕೂ ಇಲ್ಲ.
ಹಾಗಾದ್ರೆ ಅದರ ಅದರ ಬಗ್ಗೆ ಬೇಕಾದ ವ್ಯವಸ್ಥೆ ಮಾಡ್ತೇನೆ.
ಅವ ತೋರ್ಸ ತೋರ್ಸ.
ಆ ಹುಡುಗ ಎಲ್ಲಿದ್ದಾನೆ?